ಇಲ್ಲೊಂದಿದೆ, ನಿಧಾನಕ್ಕೆ ಬರ್ರಿ, ನಿಧಾನ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷ, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಬಂಧುಗಳೇ, ಇವತ್ತು Tyavanige ಯ ನಮ್ಮ ಇಮ್ರಾನ್ ತಂದಿರತಕ್ಕಂಥ ಹಸುಗಳನ್ನ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೆ. ಸುಮಾರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಚ್ ಎಫ್ ಹಸುಗಳು, ಒಂದು ಹಾಗೆ ಗಿರ್ ಮತ್ತೆ ಎಚ್ ಎಫ್ಗೆ ಮಿಸ್ ಆಗಿ ಮಿಕ್ಸ್ ಆಗಿರ್ತಕ್ಕಂಥ ಒಂದು ಹಸು. ಇವೆಲ್ಲ ಹಸುಗಳು ಇವತ್ತು ಸೇಲಿಗೆ ಬಂದಿರುವಂಥದ್ದು ನಮ್ಮ Tyavanige ಯಲ್ಲಿ. ಈ ಬಂದಿರತ ಹಸುಗಳ ಮಾಹಿತಿಯನ್ನು ನಾನು ಅವರಿಂದನೇ ಕೊಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬಂದು ಮುಂಜಾನೆ ನಡೆದಿರತಕ್ಕಂಥ ಇವೆಲ್ಲವೂ ಕೂಡ ಇವೆಲ್ಲ ಏನಿದೆ ಟಾಪ್ ಕ್ವಾಲಿಟಿ ಆಗಿರ್ತಕ್ಕಂಥ ಹಸುಗಳೇ. ಅಂದಹಾಗೆ ಏನು ರೇಟು, ಏನು ವಿಚಾರ ಎಂತು ಇವೆಲ್ಲ ನಾನು ಮಾಹಿತಿ ಅವ್ರ ಹತ್ರ ಅಪ್ಡೇಟ್ ಮಾಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. ಇಮ್ರಾನ್, ಇದು ಸಖತ್ತಾಗಿದೆ ಟಾಪ್ ಕ್ವಾಲಿಟಿ ಅಂತ ಬ್ರೀಡ್ಗಳು. ಯಾವಾಗ ಬೆಳಿಗ್ಗೆ ಬಂದ್ರ ನಿಮ್ಮ ಮಾರ್ನಿಂಗ್?
ಹ್ಞೂ ಸರ್, ಈಗ ಬೆಳಗ್ಗೆ ಬಂದವು.
ಚೆನ್ನಾಗಿದೆ. H F ತುಂಬ ಇವೆಲ್ಲ ಮೋಸ್ಟ್ಲಿ ಗಬ್ಬ ಇರಬೇಕು ಅಂತ ಅನ್ಸುತ್ತೆ.
ಹ್ಞೂ ಸರ್, ಗಬ್ಬ ಗಬ್ಬ.
ಓಕೆ ಓಕೆ
ನಾಲ್ಕಲ್ಲು. ಹ್ಞೂ ಸರ್, ನಾಲ್ಕಲ್ಲು.
ನಾಲ್ಕಲ್ಲಿ ಇದು. ಓಕೆ, ಏನು ಸೂಲ್ ಏನಾದರೂ ಕೇಳಿದ್ರ ಅಲ್ಲಿ?
ಏ ಫಸ್ಟ್ನೇ ಕರ ಸರ್ ಇದು.
ಫಸ್ಟ್ನೇ ಕರ.
ಹ್ಞೂ ಸರ್.
ಹಾಗೆ ಹೇಳಿ, ಹಾಗೆ ನಿಂತು. ಫಸ್ಟ್ನೇ ಕರ ನಾಲ್ಕು ಅಲ್ಲಿನ ಅಂತ ಹೇಳ್ಬಿಡ್ತಿದ್ದಾರೆ. ಈಗ ಗಬ್ಬ ಇದೆ. ನೆಕ್ಸ್ಟ್ ದಿನ ವೇಟ್ ಮಾಡೋದು ಏನಾದರೂ ಇದೆ?
ಇನ್ನೊಂದು ವಾರ ಸರ್.
ಒಂದು ವಾರನಾ?
ಹ್ಞೂ.
ಹಾಗೆ ಹಾಗೆ ಹಿಡ್ಕೊಳ್ರಿ ಅಲ್ಲಿ, ಜಸ್ಟ್ ಬ್ಯಾಕ್ ಸೈಡಿಂದ ಕಾಣ್ತೀನಿ. ಒಂದು ವಾರ ವೇಟ್ ಮಾಡುವಂಥದ್ದಿದೆ. ರೇಟ್ ಏನಾದರೂ ನೀವು ಹೇಳೋದಿದೆಯಾ? ಹೆಂಗೆ ಮಾಡಿ?
ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತೀವಿ ಸರ್ ಇದಕ್ಕೆ.
ನೈಂಟಿ ತೌಸಂಡ್ ಹೇಳ್ತಿದ್ದಾರೆ.
ಹ್ಞೂ ಸರ್.
ನೀವು ಫೈನಲ್ ಏನಾದರೂ ಇಷ್ಟು ಬಂದರೆ ಹಿಂಗೆ ಬಿಡು ಆಗುತ್ತೆ ಅಂತ?
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಬರಬೇಕು.
ಹಾಂ ಹಾಂ ಫೈನಲ್ ರೇಟು ಅವರು ನೈಂಟಿ ಪ್ಲಸ್ ಹೇಳ್ತಾರಂಥದ್ದು. ಓಕೆ, ಎಷ್ಟಿದಾವೆ ಇವತ್ತು ಬಂದಿರ್ತಕ್ಕಂಥವು?
ಇಪ್ಪತ್ತಿದಾವೆ ಸರ್.
ಟ್ವೆಂಟಿ ಕೌಸ್. ವಾ, <laughs> ಓಕೆ ಓಕೆ. ಇನ್ನೊಂದಿದೆ ಸ್ನೇಹಿತರೆ, ಆರಲ್ಲ ಇದು?
ಸರ್ ಇದು ಆರಲ್ಲಿ ಇದು. ಹ್ಞೂ ಸರ್, ಆರಲ್ಲಿ ಎರಡನೇ ಕರ.
ವಾವ್, Very nice. ಎರಡನೇ ಕರದ ಆರು ಹಲ್ಲಿನ ತಳಿ.
ಹ್ಞೂ ಸರ್. ಇನ್ನೊಂದು ವಾರ ಬೇಕು ಸರ್ ಕರ ಹಾಕೋಕ್ಕೆ.
ಇನ್ನೊಂದು ವಾರ. ಈಗಲೇ ತೊಡೆ ಇಷ್ಟು ಬಿಟ್ಟಿದೆ, ಇನ್ನೂ ಬಿಡುತ್ತೆ ಅನ್ಸುತ್ತೆ ಇದು.
ಹ್ಞೂ ಸರ್, ಇನ್ನೊಂದು ವಾರ ಬೇಕು, ಇನ್ನೊಂದು ವಾರ.
ನಿಂತವ್ರಿ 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 ಸ್ನೇಹಿತರೆ, ಹಿಂಗಿದೆ. ರೇಟ್ ಏನಿದೆಪ್ಪ ಇದ್ರದ್ದು?
ಎಂಬತ್ತೈದು ಸರ್ ಇದಕ್ಕೆ.
ವಾ ವಾ ಬಗ್ಗ.
ಹೌದು. ಇನ್ನು ಆರಲ್ಲಿ ಸರ್ ಇದು.
ಎಂಬತ್ತೈತಾ?
ಹ್ಞೂ, ಎಂಬತ್ತೈದು ಹೇಳ್ತೀವಿ ಸರ್ ಇದಕ್ಕೆ.
ಎಂಬತ್ತೈದು, ಏಯ್ಟಿ ಪ್ಲಸ್ ಇದೆ.
ಒಂದು ಹತ್ತು ಲೀಟ್ರ್ ಮೇಲೆ ಬರುತ್ತೆ ಸರ್ ಹಾಲಿದು.
ಹತ್ತು ಲೀಟ್ರ್ ಮೇಲಿದೆ ಹಾಲು ಅಂತ ಹೇಳ್ತಾರೆ ಭರವಸೆ. ನೀವು ಹೆಂಗೆ ಮೇಯಿಸ್ತೀರಿ ಆ ಥರ. ತುಂಡು ತುಂಬ ಚೆನ್ನಾಗಿದೆ. ನಿಪ್ಪಲ್ಲು ಕೂಡ ಸಖತ್ತಾಗಿದೆ.
ಹ್ಞೂ ಸರ್, ಗ್ಯಾಪ್ ಇದೆ, ಚೆನ್ನಾಗಿದೆ ಮಲ್ಪಟ್ಟು.
ಇಲ್ಲಿ ನೋಡಿ, ಅಡ್ರು ಇದೆಯಲ್ಲ, ಹೆವಿ ಅಡ್ರು, ಗ್ಯಾಪ್ ಇರುವಂಥ ನಿಪ್ಪಲ್ಸು. ಏಯ್ಟಿ ಪ್ಲಸ್ ಇದೆ. ನೀವು ಫೋನ್ ಮಾಡಿಕೊಂಡು ಅಥವಾ ಬರೋದಿದ್ರೆ ಅದರ ರೇಟ್ ವಿಚಾರ ಏನಿದ್ರು ನೇರವಾಗಿ ಹಸು ನೋಡಿದ್ರೆ ಚೆನ್ನಾಗಿ ಅಂತ ಅನಿಸುತ್ತೆ. ಪರಿಶೀಲಿಸ್ಕೊಂಡ್ರಿ ಹಸು ನಿಮಗೆ ಹಿಡಿಸ್ತು ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರ ಜೊತೆನೇ ನೀವು ವ್ಯವಹಾರವಾಗಿ ಮಾತಾಡ್ಕೊಂಡು ಮುಂದುವರಿಬೋದು. ಇಲ್ಲಿ ನಾನು ಅವ್ರಿಗೆ ಮಧ್ಯವರ್ತಿ ಆಗಿರೋದಿಲ್ಲ. ನೀವೇನಿದ್ರು ರೈತರು ಮತ್ತೆ ಏನು ಇಮ್ರಾನ್ ಇದ್ದಾರೆ ಸೇಲ್ ಮಾಡ್ತಿದ್ದಾರೆ, ಅವ್ರ ಮಧ್ಯೆ ನಡೀತೆ ವ್ಯವಹಾರ. ಹಾಗಾಗಿ ಅಣ್ಣ ನನಗೆ ಅದು ಆಗ್ಬೇಕಿತ್ತು ಇದಾಗಬೇಕಿತ್ತು ಅಂತ ದಯವಿಟ್ಟು ನನಗೆ ಆ ಥರ ಕೇಳಲಿಕ್ಕೆ ಹೋಗಬೇಡಿ. ಜಸ್ಟ್ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ, ಹಸುಗಳು ಬಂದಿದ್ದಾವೆ ಹಿಂಗೆ ಹೇಳ್ತಿದ್ದಾರೆ ಇಮ್ರಾನ್ ಅವರು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಓಕೆ, ಆಗ್ಬೋದಲ್ಲ ಇಮ್ರಾನ್?
ಹ್ಞೂ ಸರ್.
ಹ್ಞೂ. ಇವೆಲ್ಲ ಇನ್ನೂ ತೊಡೆ ಬಿಡುವಂಥವು.
ಹ್ಞೂ ಸರ್, ಒಂದು ಹದಿನೈದು ದಿವಸ ಬೇಕು ಇದು.
ಹಾಂ, ಹದಿನೈದು ದಿವಸ ಬೇಕಲ್ಲ.
ಹ್ಞೂ ಸರ್, ಆರಲ್ಲಿ ಇದು.
ಇದು ಆರಲ್ಲ?
ಹ್ಞೂ ಸರ್, ಆರಲ್ಲಿ ಇದು.
ಓಕೆ ಓಕೆ, ಹದಿನೈದು ದಿವಸ ಬೇಕಂತೆ. ಆರಲ್ಲಿರುವಂಥದ್ದು. ಸೂಲ್ ಏನಿದೆ ಅಂದರೆ ಎರಡನೇ ಕರ, ಅದನ್ನು ಹೇಳಿ.
ಎಳ್ಳೆ ಕರ, ಎಳ್ಳೆ ಕರ. ಪರ್ದೆ ನರ ಎಲ್ಲ ಕುತ್ಕೊಂಡು ನೋಡ್ರಿ, ಮಲ್ತೊಟ್ಟು ಗ್ಯಾಪ್ ಎಲ್ಲ ಇದೆ.
ಹಾಂ
ಚಾದಿ ಫುಲ್ ನರ ಮಲ್ತೊಟ್ಟು ಫುಲ್ ಗ್ಯಾಪ್ ಇದೆ, ಫುಲ್ ಸುತ್ತಿದೆ.
ಹಾಂ ಹಾಂ ಎ ಬಿ ಎಸ್ ಅಲ್ಲಿ ಬಂದಿರುವಂಥವು ಇವೆಲ್ಲ ಚೆನ್ನಾಗಿದೆ. ಇನ್ನೂ ಬಿಡುತ್ತೆ, ತೊಡೆ ಬಿಡುತ್ತೆ ಇದು. ಹಿಂಗೆ ನೋಡಿ, ಹಿಂಗೆ ನೋಡ್ತಾ ಇದ್ರಲ್ಲ. ಇದು ರೇಟ್ ಏನಾಗ್ಬೋದು?
ತೊಂಬತ್ತೈದು ಹೇಳಿದ್ದೀವಿ ಸರ್ ಇದಕ್ಕೆ.
ನೈಂಟಿ ಫೈವ್ನಾ?
ಹ್ಞೂ ಸರ್, ನೈಂಟಿ ಫೈವ್. ಎಳ್ಳೆ ಕರ ಆರಲ್ಲಿ ಐತೆ.
Okay, ninety five.
ನೋಡಪ್ಪ ಹಿಂಗಿದೆ ನೋಡಿ. ಹಸುಗಳು ಮಾತ್ರ ಜರಂಗಿಲ್ಲ, ನೀವು ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್. ಹಸು ಮಾತ್ರ ಏ ಒನ್ ಇರುತ್ತೆ, ನಾವು ಹೆಂಗೆ ಸರಿದೂಗಿಸ್ಕೊಂಡು ನೋಡ್ಕೋತೀವಿ ಹಾಗೆ. ಓಕೆ ಇಮ್ರಾನ್, ಆಗ್ಬೋದು. ಇದು Tyavanige ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಬಂದಾಜಿ ಬನ್ನಿ.
ಇದು ಸರ್ ಇನ್ನೊಂದು ಎಚ್ ಎಫ್ ಅಲ್ಲಿ ಇಮ್ರಾನ್ ಮುಂದೆ ಹಾಕ್ತಿದ್ದಾರೆ, ಎರಡನೇ ಕರದ ಅಂತ ಹೇಳಿ.
ಎರಡನೇ ಕರ ಸರ್ ಇದು.
ಹಾಂ, ಎಷ್ಟನೇ ಹಲ್ಲಪ್ಪ ಇದು?
ಇದು ಕಡೆಯಲ್ಲ ಸರ್, ಇನ್ನು ಸವಾ ಆಗಿಲ್ಲ, ಸಣ್ಣ ಇನ್ನು ಆರಲ್ಲಿ ಕೆಡಿಯೈತೆ.
ಸಣ್ಣ ಕೆಡವೈತೆ, ಆರಲ್ಲಿ ಕೆಡವಿದೆ, ಕಡೆ ಹಲ್ಲಲ್ಲಿದೆ.
ಹ್ಞೂ ಸರ್.
ಹ್ಞೂ, ನೋಡಿದ್ರೆ ಪಡ್ಡೆ.
ಮಲ್ತೋಟ್ ನೋಡಿ ಸರ್, ಒಂದು ಹತ್ತು ಒಂದು ಹೊತ್ತಿಗೆ ಹತ್ತು ಹನ್ನೆರಡು ಲೀಟ್ರ್ ಹಾಲು ಬರುತ್ತೆ ಒಪ್ಪತ್ತಿಗೆ.
ಹ್ಞೂ ಹಾಂ ಹಾಂ
ನರ ಗಿರ ಎಲ್ಲ ನೋಡ್ರಿ, ಗ್ಯಾಪ್ ಹೆಂಗಿದೆ.
ಸ್ನೇಹಿತರೆ, ಈ ರೀತಿ ಬ್ರೀಡಿಂಗ್ ಸೆಟಪ್ಗೆ ನೀವು ಏನೇ ಮಾಡ್ಕೊಂಡ್ರು ತುಂಬ ಚೆನ್ನಾಗಿ ನೋಡ್ಕೋಬೇಕಾಗ್ತಾವೆ ಎಲ್ಲ. ನಾವೇನೇ ಬ್ರೀಡ್ಗಳು ಎಚ್ ಎಫ್ ಇಟ್ಟಾಗ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಕೇರ್ ಎಷ್ಟು ಕೇರ್ ಮಾಡ್ತೀವಿ ಅಷ್ಟು ಒಳ್ಳೇದು. ನೀವು ನೀವು ಎಷ್ಟು ಕೇರ್ ಮಾಡಿದ್ರೆ ಅದು ನಿಮ್ಗೆ ಅಷ್ಟು ಕೇರ್ ಮಾಡುತ್ತೆ. ನಾವು ಜಿಗ್ ಜಿಜ್ಞಾಸೆ ಅಂತ ನಾವೇನಂತೀವಿ, ನಾವು ಬೇಸರ ಪಟ್ಕೊಳ್ಬಾರ್ದು. ಎತ್ತ ಇಂಥ ಎಚ್ ಎಫ್ ಹಸುಗಳು ಕಟ್ಟಿದಾಗ ಭಾರಿ ಚಂದವಾಗಿ ನೋಡ್ಕೊಂಡಷ್ಟು ನಿಮ್ಮನ್ನು ಅಷ್ಟು ಚಂದವಾಗಿ ನೋಡ್ಕೊಳ್ಳುತ್ತೆ. ಫೈನಲ್ ರೇಟ್ ಏನಾಗ್ಬೋದು ಇಮ್ರಾ?
ಇದು ಎಂಬತ್ತೈದು ಹೇಳಿ ಸರ್ ಇದಕ್ಕೂ.
ಏಯ್ಟಿ ಫೈವ್. ಇವೆಲ್ಲ ಟೆನ್ ಪ್ಲಸ್ ಹಾಲು ಸಿಗುತ್ತಲ್ಲ ಇವು?
ಹ್ಞೂ ಸರ್, ಸಿಗುತ್ತೆ.
ಆಮೇಲೆ ಗಬ್ಬ ಇದ್ದ ಸಂದರ್ಭದಲ್ಲಿ ಹಾಂ ಹಾಂ ಓಕೆ ಓಕೆ ಹ್ಞೂ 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 ಆದರೂ ಹೀಗಿದೆ, ಹೆವಿ ಇದೆ.
ಇನ್ನು ದನ ಮೇದಿಲ್ಲ ಸರ್, ಈಗ ಬಂದಿರೋದು ಇನ್ನು ಹಾಲು ಜಸ್ಟ್ ಇಳ್ಸಿರೋದು ದನ ಇವು. ಮೇದಿಲ್ಲ, ಇನ್ನು ನೀರು ಕುಡ್ದಿಲ್ಲ.
ತುಂಬ ದೂರದಿಂದಾನೇ ನಾನು ತೆಗಿತಾ ಇರೋದು, ಏನು ಝೂಮ್ ಏನು ಹಾಕಿಲ್ಲ. ಲೆಂತ್ ಇರುವಂಥ ಕ್ವಾಲಿಟಿ ಇರುವಂಥ ಹಸುಗಳು.
ಇನ್ನು ಸುಕ್ಕಿದೆ ಸರ್, ಫುಲ್ ಸುಕ್ಕಿದೆ ನೋಡ್ರಿ.
ಹೌದು, ಇನ್ನೂ ತೊಡೆ ಬಿಡುತ್ತೆ, ಇವೆಲ್ಲ ಕೂಡ ತೊಡೆ ಬಿಡುತ್ತೆ. ಓಕೆ ಅಮ್ಮ, ಓಕೆ. ಹಾಂ ಹಾಂ
ಹಾಂ ಸರ್, ಇದು ಆರಲ್ಲಿ ಇದು.
ಇದು ಆರಲ್ಲಿನ ಎಚ್ ಎಫ್ ಎರಡನೇ ಕರ ಅಂತ ಹೇಳ್ತಾರೆ.
ಹ್ಞೂ ಸರ್, ಎರಡನೇ ಕರ.
ಇದು ತೊಡೆ ಚೆನ್ನಾಗಿ ಬಿಡುತ್ತೆ, ನಿಪ್ಪಲ್ಲು ಸಮ ಇದೆ, ಸಖತ್ತಾಗಿದೆ.
ಹ್ಞೂ ಸರ್, ಇನ್ನೊಂದು ವಾರ ಬೇಕು ನರ ಗಿರ ಎಲ್ಲ.
ಮೇ ಈಗ ಇದಕ್ಕೆ ಮೇವು ಏನು ಹಾಕ್ಬೋದು?
ಸರ್ ಬತ್ತಲು ಬೂಸ ಪೇಣಿ, ಗೋಧಿ ಬೂಸ ಪೇಣಿ ಹಾಕಿದ್ದೀವಿ ಸರ್ ನಾವು.
ಹಾಂ ಓಕೆ.
ಬತ್ತುಲೇ ಸರ್, ಹಸೆಹುಲ್ಲಿಲ್ಲ ನಮ್ಮದು.
ಹಾಂ, ಅಲ್ಲ ಹಸೆ ಹುಲ್ಲಿಗೆ ಚೆನ್ನಾಗಿ ಸೆಟ್ ಆಗುತ್ತೆ.
ಹ್ಞೂ ಸರ್, ಹಸೆಹುಲ್ಲು ಎಲ್ಲ.
ಸುಮಾರು ಜನ ಏನು ಮಾಡ್ತಾರೆ, ಮೇವು ಚೆನ್ನಾಗಿರ್ಬೇಕು, ಎಷ್ಟು ಮೇವು ಮತ್ತು ಅದ್ರ ಆರೈಕೆ ಎಷ್ಟಿರುತ್ತೆ ಅದು ನಾನು ಮೊದಲೇ ಪದೇ ಪದೇ ಅದೇ ಹೇಳಿದೆ, ಆ ಆರೈಕೆ ನಮ್ಮನಿಗೂ ಕೂಡ ಫಲಿಸುತ್ತೆ ಅಂತೇಳಿ. ಅದು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಎಚ್ ಎಫ್ ಹಸುಗಳನ್ನ ಅಷ್ಟು ಒಳ್ಳೇದು. ಇದು ಚೆಂದ ನರಗಳು ಬಿಟ್ಟಿದೆ, ಹಾಲಿನ ನರಗಳು. ಏನು ರೇಟ್ ಏನಾಗ್ಬೋದು ಇಮ್ರಾ?
ಇದಕ್ಕೆ ಎಪ್ಪತ್ತೆಂಟು ಹೇಳಿದ್ದೀವಿ ಸರ್ ನೀವು.
ಎಷ್ಟು?
ಎಪ್ಪತ್ತೆಂಟು.
Seventy eight.
ಹ್ಞೂ ಸರ್.
ಒಟ್ಟು ಎಪ್ಪತ್ತು ಎಪ್ಪತ್ತೈದರಿಂದ ಆರಂಭ ಆಗ್ತಾವ ನಿಮ್ಮಲ್ಲಿ ಹಸುಗಳು?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹ್ಞೂ, ಏನು ಎಲ್ಲವೂ ಕೂಡ ಏಯ್ಟಿ ಫೈವ್ ನೈಂಟಿ ಅಲ್ಲ, ಸೆವೆಂಟಿ ಸೆವೆಂಟಿ ಫೈವ್ ಇಂದನೂ ಆರಂಭ ಆಗುತ್ತೆ ಅಂತ ಹೇಳಿದ್ರೆ.
ಹ್ಞೂ ಸರ್. ಹ್ಞೂ ಸರ್.
ಇದು ಚಂದ ಇದೆ ಬಿಡಿ. ಸೆವೆಂಟಿ ಫೈವ್ ಇದು ಯಾಕೆ ಕಡಿಮೆ ಆಗ್ತಾ ಗೊತ್ತಾಗ್ಲಿಲ್ಲ ನೀವು ಎಲ್ಲ ನೈಂಟಿ ಹೇಳಿದ್ರೆ ಯಾಕೆ?
ಸೆವೆಂಟಿ ಏಯ್ಟ್ ಏಟ್ ಸರ್ ಇದು.
ಹಾಂ ಇಮ್ರಾ, ನೈಂಟಿಗ ನೈಂಟಿ ಹೇಳಿದ್ರೆ ಇದು ಯಾಕೆ ಸೆವೆಂಟಿ ಫೈವ್ ಅಂತ ಕೇಳಿ.
ಹ್ಞೂ ಸರ್, ಹಸು ಮೇಲೆ ಹೋಗು ಸರ್, ಲಕ್ಷ ಮಟನೂ ಇದ್ದಾವೆ.
ಹಾಂ ಹಾಂ ಹಾಂ
ಒಂದು ಹಸು ಮೇಲೆ ಹೋಗು ಸರ್.
ವೆರಿ ನೈಸ್. ಓಕೆ, ಹಾಗೆ ಇಟ್ಕೊಳ್ಳಿ ಸುಮ್ಮ ಜಸ್ಟ್ ಅಡ್ರ ತಗೊಳಕ್ಕೆ ಹತ್ರ ಇಟ್ಕೊಳ್ರಿ. ಹಾಂ,
ಹ್ಞೂ ಸರ್, ಎರಡನೇ ಕರ ಆರಲ್ಲ ಐತೆ.
ರೈತರು ಕೂಡ ಖರೀದಿಗೆ ಬರ್ತಾ ಇದ್ದಾರೆ.
ಸರಿ
ಆಮೇಲೆ ಸಾದಿ ಇದೆ, ಅವರು ಪರಿಶೀಲಿಸ್ಕೊಳ್ಳೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ. ಹಸು ಯಾವತ್ತು ಅಡ್ರಿಗೆ ಕಾಲು ಕೈ ಇದು ಕೈ ಹಾಕಿದಾಗ ಕಾಲುಗಳು ಈ ಥರ ಅಗಲಿಸ್ಕೊಂಡು ನಿಂತು ಅಂದ್ರೆ ಎಕ್ಸ್ಪೀರಿಯನ್ಸ್ ಇದೆ, ಅದು ಒದೆಯಲ್ಲ ಅಂತ.
ಇಲ್ಲ ಸರ್, ಅದೆಲ್ಲ ಸಾದಿ ಇದೆ.
ಅದಕ್ಕೆ ಅನುಭವ ಇದೆ, ಹಾಲು ಕರ್ಕೊಳ್ತಾರೆ ಈಗ ಅಂತ. ಈ ಥರ ಕಾಲು ಏನಿದೆ ಅಗಲ ಬಂದಾಗ ಬೇರೆ ಹಸುಗಳು ಕೆಲವೊಂದು ಹೊಸದಾಗಿ ಪಡ್ಡೆ ಏನಿರ್ತವೆ ಈ ಥರ ಹಂಗಿರೋದಿಲ್ಲ. ನಾವು ಹಾಲು ಕರಿತಾ ಇದೀವಿ ಅಂದ ತಕ್ಷಣ ಆಟೋಮೆಟಿಕ್ಲಿ ಅವು ಕಾಲು ಅಗಲ ಮಾಡ್ಕೊಂಡ್ಬಿಡ್ತಾವೆ. ಸ್ನೇಹಿತರೆ, ಇನ್ನೊಂದಿದೆ ಆರಲ್ಲಿ ಇರ್ತಕ್ಕಂಥ ಎಚ್ ಎಫ್ ಕೂಡಿರ್ತಕ್ಕಂಥ ಕ್ರಾಸಲ್ಲಿ. ಎಷ್ಟನೇ ಸೂಲ್ ಇರ್ಬೋದು ಇಮ್ರಾನ್?
ಎರಡನೇ ಕರ ಸರ್ ಇದು.
ಎರಡನೇ ಕರ. ಇಲ್ಲ, ಆಲ್ಮೋಸ್ಟ್ ಸ್ವಲ್ಪ ಪಡ್ಡೆಗಳು ಬಂದಿದ್ದಾವೆ, ಪಡ್ಡೆ ಹಸುಗಳು ಇದ್ದಾವೆ.
ಹ್ಞೂ ಸರ್.
ಹಾಗೆ ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಟಾಪಲ್ಲಿ ಬಂದಾಗ ಪಂಚದು ನಾನು ಬಾಲದ ಹತ್ರ ಹಿಂಗಿರ್ಬೇಕು ಅಂತೇಳಿ. ಅಣ್ಣವ್ರು ಎಲ್ಲಿಂದ ಬಂದಿದ್ದು?
ದಾವಣಗೆರೆ ಅವರು.
ದಾವಣಗೆರೆ. ಓಕೆ.
ನೀವು ಅಲ್ಲಿ ಮಾಡ್ತಿದ್ರಿ ಅಲ್ಲ?
ಹಾ ಹಾ.
ನೋಡ್ ಮಂಜಣ್ಣ ಇದು. ನೋಡ ನೋಡ್ಕೊಂಡು
ಹಾಲು ಇವೆಲ್ಲ ಏನ್ ಭರವಸೆ ಐತಪ್ಪ ಈಗ ತೋರಿಸಿದ್ದು?
ಇದು ಒಂದು ಎಂಟು ಲೀಟ್ರ್ ಬರ್ಬೋದಣ್ಣ.
ಮೇವ್ ಹಾಕ್ಯಂತ ಫುಡ್ ಪಡ್ಡಿ ಇಟ್ರೆ ಒಂದು ಹತ್ತು ಲೀಟ್ರ್ ಬರ್ಬೋದು ಇದು.
ಮೇವು ಹಾಕ್ದಂಗೆ. ಹಾ ಹಾ ಅಲ್ವಾ? ಎಚ್ ಎಫ್ ಏನಿದೆ ಹೆಂಗೆ ನಾವು ಮೇಯಿಸ್ತೀವಿ ಅಷ್ಟು ಚಂದ ಅವು.
ಎಷ್ಟು ಬರ್ತದೆ.
ಕರೆಕ್ಟ್ ಹೇಳಿದೆ ಅಣ್ಣ ನೀನು, ಅದು ನಾನು ಒಪ್ಕೊಳ್ತೀನಿ.
ಈಗ ನಾವು ಮಕ ಪೌಡ್ರ್ ಹಾಕ್ಯಂದು ಸ್ನೋ ಹಾಕ್ಯಂದ್ರೆ ಮಕ ಬೆಳಗಿರ್ತೈತೆ.
ಹೌದು,
ಅದು ಬಿಟ್ಟು ರಾಗಿ
ಗಟ್ಟಿ ಅಂದ್ರೆ ಏನೇ ಸ್ಮೂತ್ ಬಿಲ್ಡಿಂಗ್ ನೀವು ಹೇಳ್ದಂಗೆ ಚೆನ್ನಾಗಿ ಮೇವು ಚಂದ ಇತ್ತು, ಫೀಡ್ ಚೆನ್ನಾಗಿ ಬೀಳ್ಬೇಕು.
ಕರ ಮೇಂಟೆನೆನ್ಸ್ ಚೆನ್ನಾಗಿರ್ಬೇಕು.
ಓಕೆ, ಏನು ರೇಟ್ final?
ಇದಕ್ಕೆ ಅರವತ್ತೈದು ಹೇಳಿದ್ದೀವಿ ಸರ್ ಇದಕ್ಕೆ.
Sixty five thousand.
ಹ್ಞೂ ಸರ್,
ನೋಡಪ್ಪ ಸ್ನೇಹಿತರೆ,
ಕೊಡ ಫೈನಲ್ ಸರ್ ನಿಮ್ದು.
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬಂದರೆ.
ಅರವತ್ತೈದು ಸಾವಿರದಿಂದ ಎಚ್ ಎಫ್ ಹಸುಗಳು ಆರಂಭ ಆಗಿದೆ. ನೈಂಟಿ ಫೈವ್ ಒಂದು ಲಕ್ಷ ತನಕನೂ ಇವ್ರ ಹತ್ರ ಹಸುಗಳು ಸಿಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಅಷ್ಟೇ. ಹಾಗೆ ಸೆವೆಂಟಿ ಫೈವ್ ಸೆವೆಂಟಿ ಅಂದ್ರೆ ಈಗ ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಹಸು ಇದು. ಓಕೆ ಓಕೆ, ಬಜೆಟ್ ಕಡಿಮೆ ಇದ್ದವರು ಕೂಡ ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ಅಂದ್ರೆ ಇವತ್ತು ಬಂದಿರೋಂಥ ಮಾರ್ನಿಂಗ್ ಹಸುಗಳು ಆದ್ರೆ ಈಗ ಆಲ್ಮೋಸ್ಟ್ ನಮ್ಗೆ ಈ ವಾರದೊಳಗೆ ಸೋಲ್ಡ್ ಔಟ್ ಆಗೋ ಸಾಧ್ಯತೆ ಇದಾವೆ. ತುಂಬಾ ಜನ ಬೇಡಿಕೆ ಹೆಚ್ಚಾದಷ್ಟು ಇಲ್ಲಿ ಪೂರೈಕೆನೂ ಅಷ್ಟೇ ಆಗ್ತಾ ಇರುತ್ತೆ. ವಾರದಲ್ಲಿ ಒಂದು ಹದಿನೈದು ದಿವಸದಲ್ಲಿ ಎರಡು ಮೂರು ಬ್ಯಾಚ್ ಬಂತು ಅಂದ್ರೂ ಕೂಡ ನಾಲ್ಕಲ್ಲು.
ಸರ್ ಇದು ನಾಲ್ಕಲ್ಲಿ ಇದು.
ಎಷ್ಟನೇ ಸೂಲ್ ಹಂಗೆ ಹೇಳ್ಬಿಡ್ಬೇಕು.
ಹ್ಞೂ ಸರ್, ಫಸ್ಟ್ನೇ ಕರ ಫಸ್ಟ್ನೇ ಕರ ಫಸ್ಟ್ನೇ ಕರ ಚೊಚ್ಚಲು ಸರ್ ಇದು.
ಫಸ್ಟ್ನೇ ಕರ ಇದು ಕೂಡ ಚೊಚ್ಚಲ ಇದೆ, ಚೊಚ್ಚಲ ಇದೆ. ಚೊಚ್ಚಲು ಹಾಲು ವಿಚಾರ ನಾನು ಮಾತಾಡಲ್ಲ, ಯಾಕಂದ್ರೆ ಚೊಚ್ಚಲು ಸ್ವಲ್ಪ ಅದು ಏನೇ ಇದ್ರು ಐದು ಆರು ಹಸು ಮೆಂತೆ ಮೇಲಿರುತ್ತೆ, ಮೇತೆ ಹೆಂಗೆ ಮಾಡುತ್ತೋ ಅದೇ ತರ.
ಮಲ್ತೋಟ್ ಗ್ಯಾಪ್ ಇದೆ ಸರ್, ಕಡ್ಡಿ ಮೇಲೆ ಇನ್ನು ಸುಕ್ಕಿದೆ, ಇನ್ನೊಂದು ಆರು ಮೇಲೆ ಬೇಕು ಸರ್ ಇದು.
ಹ್ಮ್ ಹ್ಮ್ ಏನ್ ರೇಟ್ ಆಗ್ಬೋದಪ್ಪ?
ಸರ್ ಇದಕ್ಕೆ ಎಪ್ಪತ್ತೈದು ಹೇಳಿದ್ವಿ ಸರ್ ಇದಕ್ಕೆ ನಾಲ್ಕಲ್ಲು.
ಸೆವೆಂಟಿ ಫೈವ್ ನಾಲ್ಕಲ್ಲಿನ ಪಡ್ಡೆ ಸೆವೆಂಟಿ ಫೈವ್ ಈ ಥರ.
ಹ್ಞೂ ಸರ್.
ಹಂಗೆ ಹಂಗೆ ನಿಂತೋದು, ಹಂಗೆ ನಿಂತೋದು. ಗಿರ್ ಸ್ವಲ್ಪ ಮಿಕ್ಸ್ ಮಾಡೋದು ಎಚ್ ಎಫ್ಗೆ ಈ ಥರ ಬಂದಾಗ ಸ್ವಲ್ಪ ಗಟ್ಟಿ ಹಾಲು, ಯಾಕಂದ್ರೆ ಇಲ್ಲಿ ನೋಡ್ರಿ ಪ್ಯಾಚಸ್ ಅದೇ ಹೇಳ್ಕೊಡುತ್ತೆ, ಗಿರ್ಗೆ ಗಿರ್ ಸೆಮೆನ್ಗೆ ಮಿಕ್ಸ್ ಆಗಿರುತ್ತೆ ಅಂತೇಳಿ. ಹೋ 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 ಜರ್ಮನ್ ಇದೆ ಅಲ್ಲ, ಜರ್ಮನ್ಗೆ ಬ್ಲ್ಯಾಕ್ ಪ್ಯಾಚಸ್ ಮಿಕ್ಸ್ ಆಗುತ್ತೆ, ಗಿರ್ಗು ಸ್ವಲ್ಪ ಮಿಕ್ಸ್ ಬರುತ್ತೆ. ಇದು ಕಡ್ಡಿ ನಿಪ್ಪಲ್ಸ್. ಸುಮಾರು ರೈತರು ಬಂದಿದ್ದಾರೆ.
ಸರ್, ನಾವೆಲ್ಲ ಸ್ಟೇಟಸ್ಸೇ ಬರ್ತೀವ.
ಏ ಬರ್ತೀವಿ ಸರ್, ಖಂಡಿತ. ಮಂಜಣ್ಣ ಬರ್ತೀವಿ. ಏ ಬರ್ತಾರೆ.
ನಾವೇ.
ಹಾಂ ಆಗ್ಲಿ, ಅಡ್ಡಿ ಇಲ್ಲ, ಏನೇ ವ್ಯಾಪಾರ ಆಗ್ಲಿ ಏನೇ ಆಗ್ಲಿ ಒಳ್ಳೆ ಹಸು ಕೊಡ್ಸಿ ಸಾಕು ರೈತರಿಗೆ.
ಏ ಇಲ್ಲ, ರೈತರಿಗೆ ಯಾರಿಗೂ ಮೋಸ ಮಾಡಿಲ್ಲ.
ಹಾಂ ಏನಣ್ಣ? ಹಾಂ
ಒಳ್ಳೆ ಹಸು ಸೆಲೆಕ್ಟ್ ಮಾಡೇ ಕೊಡ್ತಾರೆ ನಾವು.
ಹ್ಞೂ ಅಣ್ಣ, ಹಂಗಾಗಿ ಆಮೇಲೆ ನಂಬ್ಕೊಂಡು ಬಂದಿರ್ತಾರಲ್ಲ, ಹಂಗಾಗಿ ಆಗ್ಬಾರ್ದು.
ಅವ್ರಿಗೆ ಮೋಸ ಇಲ್ಲ ಸರ್.
ಹಾಂ ಹೌದು ಹೌದು ಹೌದು
ಅಲ್ಲೆಲ್ಲ ನಾವು ಬರ್ತೀರಲ್ಲ ನೀವು,
ಏಯ್ ನೀನ್
ನೋಡಿ,
ನಾವು ಭಾಳ ಹಸುವನ್ನೇ
ಕೈ ಕತ್ತಾವ ಇವಾಗ ಮಚ್ಚರ್ ನೀನವ
ಹೌದು. ಸೊ ಖರೀದಿ ಭರಾಟೆ ಜಾಸ್ತಿ ಇದೆ ಇವತ್ತು ಸೋಮವಾರ.
ಹೋಗೋಣ.
ಇಮ್ರಾನ್ಗೆ ಎಲ್ಲ ಹಸುಗಳು ತೋರಿಸುವಂತ ಖುಷಿ ಇದೆ. ಇದು ಚೆನ್ನಾಗಿದೆ.
ಆರಲ್ಲ ಸರ್ ಇದು.
Hollow black white patches mix A B S ಸೆಮೆನ್ಗೆ ಕೆಳಗೆ ಕಾಲು ಪಾದಗಳ ಹತ್ರ ಮೇಲಿಂದ ಏನಂತೀವಿ ಇಲ್ಲಿಂದ ಇದು ವೈಟ್ನೆಸ್ ಬಂತು ಅಂದ್ರೆ ಎ ಬಿ ಎಸ್ಗೆ ಹತ್ರ ಇರುವಂತ ಸೆಮೆನ್ ಬ್ಲಾಕ್ ಪ್ಯಾಚಸ್ ಆರಲ್ಲ.
ಹ್ಞೂ ಸರ್, ಆರಲ್ಲ, ಎರಡನೇ ಕರ. ನೋಡಿ, ಪರ್ದೆ ಗಿರ್ದೆ ಎಲ್ಲ ಇನ್ನೂ ಫುಲ್ ಸಿಕ್ಕಿದೆ.
ಹ್ಮ್ ಸುಕ್ಕಿದೆ ಹಂಗಿದೆ ಇದು ಬೋಡಿ.
ಹ್ಞೂ ಸರ್.
ಹಾಲೋ ಬ್ಲಾಕ್ಗೆ ಕಿವಿ ಸಮೇತ ಅದ್ರ ಬಾಡಿನೂ ಬ್ಲಾಕ್ ಇದು, ಕಾಲು ವೈಟ್ ಇತ್ತು ಅಂದ್ರೆ ಎ ಬಿ ಎಸ್ ಗೆ ಕ್ರಾಸ್ ಆಗಂತ ಸೆಮೆನ್ ಅಂತೇಳಿ. ತಲೆ ಹಿಂಗೆ ಬರುತ್ತೆ ನೋಡ್ರಿ. ಆಮೇಲೆ ಅದು ನಾನು ಹೇಳ್ತೀನಿ, ಹೊಳ್ಳೆ ಮೂಗಿನ ಹೊಳ್ಳೆ ಹತ್ರ ಯಾವತ್ತೂ ಹಸಿ ಇರ್ಬೇಕು, ಡ್ರೈ ಆಗ್ಬಾರ್ದು. ಹಸಿ ಇದೆ ಆಲ್ಮೋಸ್ಟ್ ಎಲ್ಲಾ ಇಲ್ಲಿ ಹಸುಗಳದು. ಆ, ಮೂಗಿನ ಹೊಳ್ಳೆ ಬಳಿ ಬಾಯಿ ಮೇಲ್ಭಾಗ ಹಸಿ ಇತ್ತಪ್ಪ ಅಂದ್ರೆ ಹೆಲ್ತಿ ಇದೆ, ಆರೋಗ್ಯವಾಗಿದೆ ಅಂತ ಅನ್ಸೋದು. ಈಗ ಆಕ್ಟಿವ್ ಇರ್ಬೇಕು. ನಾವ್ ಹಿಡ್ಕೊಂಡಾಗ ಆಕ್ಟಿವ್ ಇತ್ತಪ್ಪ ಅಂತ ಹೇಳಿದ್ರೆ ಅದು ಎಲ್ಲೊಂದು ಒಂದು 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 ಒಂದು. Okay, last final rate eighty five eighty five ಹೇಳ್ತಿದ್ದಾರೆ.
sir ಇದು ಎಂಬತ್ತೈದು ಇದೆ ಸರ್ ಇದಕ್ಕೆ. ಎರಡಲ್ಲು.
ಎರಡಲ್ಲಿ ಜರ್ಮನ್ ಪಡ್ಡೆ ಐತ್ರಿ, ಜರ್ಮನ್ ಪಡ್ಡೆ. ಸೂಲೇನ್ ಮೊದಲನೇದಾ?
ಹ್ಞೂ ಸರ್, ಫಸ್ಟ್ನೇ ಕರ, ಎರಡಲ್ಲು.
ಎರಡಲ್ಲು ಮೊದಲನೇ ಸೂಲು ಜರ್ಮನ್ ಪಡ್ಡೆ. ಮೇಲೆ ಮೇಲೆ ಹಸಿ ಹುಲ್ಲು ಹೊಡಿಲಿ. ಜರ್ಮನ್ ಬ್ರೀಡಿಗೆ ತುಂಬಾ ಜನಕ್ಕೆ ಇಷ್ಟಪಡೋದು ಏನು ಕಾರಣಕ್ಕೆ ಅಂದ್ರೆ ಹಿಂಗೆ ನೋಡ್ರಿ, ಹಿಂಗೆ ಅದು ನೀವು ಏನ್ ಬಿಟ್ರು ಎಲ್ಲಿ ಬಿಟ್ರು ಜೇನ್ಸ್. ಅದೇ ಹಚ್ಚಿ ಎಚ್ ಎಫ್ ಅಲ್ಲಿ ಸೂಕ್ಷ್ಮ ಸ್ವಭಾವ ಅಂದ್ರೂ ಕೂಡ ಮೇಯಕ್ಕೆ ಚೆನ್ನಾಗಿ ಫಾಸ್ಟ್ ಇತ್ತಪ್ಪ ಅಂದ್ರೆ ರೈತರಿಗೆ ಒಂದು ಧೈರ್ಯ. ಇದು ಚೆನ್ನಾಗಿ ಮೇಯ್ತು ಅಂದ್ರೆ ಇವತ್ತು ನಾಳೆ ಹಾಲು ಚಂದ ಕೊಟ್ಟೆ ಕೊಡುತ್ತೆ ಅಂದ್ರೆ ಅದೇ ಆರೋಗ್ಯವಾಗಿರ್ಬೇಕು. ನೀವು ಏನೇ ಹಾಕಿದ್ರು ತಿನ್ನಂಗಿರ್ಬೇಕು. ನಮ್ ಕಡೆ ಮೇವು ಸೆಟ್ ಆಗ್ಬೇಕು ಅಂದ್ರೆ ನೋಡ್ರಿ ಹಿಂಗೆ ಚೆನ್ನಾಗಿದೆ. ಹಸು ಕಡ್ದಾಗ ಮೇವು ಚಂದ ತಿನ್ಬೇಕು. ನೀರು ಏನಿದೆ ಎಚ್ ಎಫ್ಗೆ ಮೇಂಟೆನೆನ್ಸು ಬಾಡಿಗೂ ಇರ್ಬೋದು ಅಥವಾ ಅದು ಕುಡಿಲಿಕ್ಕೂ ಕೂಡ ತುಂಬಾ ನೀರು ಎಷ್ಟು ಕೊಡ್ತೀವಿ ಅಷ್ಟು ಒಳ್ಳೇದು. ಈ ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ಯಾಕೆ ಹಸುಗಳನ್ನ ತುಂಬಾ ಜಾಸ್ತಿ ಖರೀದಿ ಆಗ್ತದೆ? ನಿನ್ನೆ ಒಂದು ಅಂದ್ರೆ ಹಾಲು ಕಡಿಮೆ ಆಗುತ್ತೆ ಅನ್ನೋ ಕಾರಣ ಸುಮಾರು ಮಾರಾಟ ಆಗ್ತವೆ. ನಿನ್ನೆ ರಾಣೆಬೆನ್ನೂರು ಮಾರ್ಕೆಟ್ ಅಲ್ಲಿ ಏನಿಲ್ಲ ಅಂದ್ರೆ Tyavanige ಸುಮಾರು ಎಪ್ಪತ್ತು ಹಸುಗಳನ್ನ ಖರೀದಿ ಮಾಡಿದ್ದಾರೆ. ಹೌದು, ಚೆನ್ನಾಗಿದೆ. ಲಾಸ್ಟ್ ರೇಟ್ ಏನಪ್ಪ?
ಇದಕ್ಕೆ ಐವತ್ತೆಂಟು ಹೇಳಿದೆ ಸರ್ ಇದಕ್ಕೆ.
ಐವತ್ತೆಂಟು.
ಎರಡಲ್ಲಿನೂ.
ಹ್ಮ್ ಹ್ಮ್ ಬಿ ಎಸ್ ಬೂಮರ್ ಅಲ್ಲಿ ಕ್ರಾಸ್ ಆಗಿರ್ತಕ್ಕಂಥ ಸೆಮೆನ್ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ. ಎ ಬಿ ಎಸ್ ಬೂಮರ್ ಅಂತೇಳಿ ಏನ್ ಸೆಮೆನ್ ಬರುತ್ತೆ ಆ ಸೆಮೆನ್ಗೆ, ಯಾಕಂದ್ರೆ ತಲೆ ಭಾಗನೇ ನೋಡಿದ್ರೆ ಗೊತ್ತಾಗತ್ತೆ, ಅಡರ್ ನೋಡಿದ್ರೆ ಗೊತ್ತಾಗತ್ತೆ.
ತೊಡೆ ಸರ್ ಒಂದು ಒಂದು ಹೊತ್ತಿ ಹತ್ತರಿಂದ ಹನ್ನೆರಡು ಲೀಟರ್ ಹಾಲು ಬರುತ್ತಣ್ಣ ಒಂದು ಹೊತ್ತಿಗೆ.
ಸ್ನೇಹಿತರೆ, ಯಾವುದೇ ಆಗ್ಲಿ ಎ ಬಿ ಎಸ್ ಹೌದಾ?
ಇನ್ನು ಹದಿನೈದು ದಿವಸ ಟೈಮ್ ಇದೆ.
ಹಾ, A B S semen cross ಅಲ್ಲಿ, ನಾನು ಪ್ಯೂರ್ ಎ ಬಿ ಎಸ್ ಅನ್ನ ಹೇಳ್ತಿಲ್ಲ, ಇಂಪಾರ್ಟೆಂಟ್ ಅಲ್ಲ ಇದು. ಇದು ನಮ್ಮ ದೇಶದಲ್ಲಿ ಸಿಗುವಂತ ಎ ಬಿ ಎಸ್ ಸೆಮೆನ್ ನ ಬುಲ್ಸ್ ಇಂದ ಹಾಕಿರುವಂತ ಕ್ರಾಸ್ ಕ್ರಾಸ್ ಅಲ್ಲಿ ಚೆನ್ನಾಗಿದೆ. ಎಚ್ ಎಫ್ ಹೆವಿ ಇದೆ, ಇದು ಗಟ್ಟಿ ಬರ್ತೈತಿ ಇದು.
ಇನ್ನು ಫುಲ್ ಸಿಕ್ಕಿದೆ ಸರ್, ಇನ್ನು ಇನ್ನು ಹದಿನೈದು ದಿವಸದ ಮೇಲೆ ಬೇಕು.
ಹಾ,
ಒಳ್ಳೆ ಬಾಟ ಮಾಡ್ತಾರೆ.
ಓಕೆ ಓಕೆ, ಗಟ್ಟಿ ಬರುತ್ತೆ, ಗಟ್ಟಿ ಬರುತ್ತೆ, ಈ ಜಾತಿ ಗಟ್ಟಿ ಬರುತ್ತೆ ಕ್ರಾಸ್ ಅಲ್ಲಿ ಇರೋಂಥದ್ದು. ಆದಷ್ಟು ನಾ ಏನ್ ಹೇಳಕ್ಕೆ ಗೊತ್ತಾ ಇಮ್ರಾನ್, ನಾವೇನೇ ರೈತರು ಬ್ರೀಡ್ ಅಂದ್ರೂ ಕೂಡ ನೆರಳಲ್ಲಿ ಕಟ್ರಿ ಅಂತೀನಿ.
ಹ್ಞೂ ಸರ್.
ಹಸುಗಳನ್ನ ನೆರಳಲ್ಲಿ ಆಲ್ಮೋಸ್ಟ್ ಇರ್ಲಿಕ್ಕೆ ನೀವಾದ್ರೂ ಅದನ್ನೇ ಹೇಳ್ದೆ, ಏನೇ ರೈತರ ಮನೆ ಆದ್ರೂ ಕೂಡ ನೆರಳಲ್ಲಿ ಕಟ್ರಿ, ತಂಪಿರ್ಲಿ, ಜಾಸ್ತಿ ದೂರ ಮೇಯಿಸ್ಬೇಡ್ರಿ ಅಂತ ಹೇಳ್ರಿ, ಏನಾಗಲ್ಲ.
ಇದಕ್ಕೆ ಎಪ್ಪತ್ತೆಂಟು ಹೇಳಿದೆ.
ಎಪ್ಪತ್ತ ಎಂಟು ಸ್ನೇಹಿತರೆ, ಸೆವೆಂಟಿ ಏಯ್ಟ್ ಆಸ್ಪಾಸ್ ಇದೆ.
ಎಂಟು. ಹ್ಞೂ ಸರ್, ಸೆವೆಂಟಿ ಏಯ್ಟ್. ಹ್ಞೂ ಸರ್, ಆಜು ಬಾಜು.
ಹ್ಮ್, ಆಜು ಬಾಜು ಇರುತ್ತೆ. Seventy five, seventy eight, ninety, sixty, sixty five ಅದಾದ್ರೆ ಹಂಗೆ ಜನನೂ ಕೂಡ ಇಷ್ಟಪಡ್ತಾರೆ.
ಕೊಡಕ್ಕಾರ ಒಂದ್ ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರೆ sir.
ಸರ್ ಆರಲ್ಲಿ ಇದು
ಆರ್ ಹಲ್ಲು ಜರ್ಮನ್ನು ಬ್ಲಾಕ್ ಪ್ಯಾಚಸ್. ಓಕೆ, ಎಷ್ಟನೇ ಸೂಲಪ್ಪ ಇದು?
ಎರಡನೇ ಕರ ಸರ್ ಇದು.
ಎರಡನೇ ಕರ. ಹ್ಮ್,
ಒಂದು ಹೊತ್ತಿಗೆ ಒಂದು ಹತ್ತು ಲೀಟರ್ ಬರುತ್ತೆ ಸರ್, ಬೆಳಗ್ಗೆ ಹತ್ತು ಸಾಯಂಕಾಲ ಹತ್ತು, ಒಂದು ಇಪ್ಪತ್ತು ಲೀಟರ್ ಆಗುತ್ತೆ ದಿವಸಕ್ಕೆ.
ಹತ್ತು ಲೀಟ್ರು ಹಾಲು. ಹ್ಮ್ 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 ಏನು ರೇಟ್ ಏನು ಹೇಳಿದ್ರಲ್ಲ?
ಇದಕ್ಕೆ ತೊಂಬತ್ತು ಸಾವಿರ ಹೇಳಿದೆ ಸರ್ ಇದಕ್ಕೆ.
ನೈಂಟಿ ಜರ್ಮನ್.
ಹ್ಞೂ ಸರ್.
ಇದಕ್ಕೆ ನೈಂಟಿ ಎಬೋ ಹೇಳ್ತಿದ್ದಾರೆ. German German with Imran. Okay ಸ್ನೇಹಿತರೆ, ಇಲ್ಲೊಂದು ಜರ್ಮನ್ ಹಲೋ ಬ್ಲಾಕ್ ಪ್ಯಾಚಸ್ body ಆರಲ್ಲಿದೆ ಅಂತೆ. ಎಷ್ಟನೇ ಸೂಲಪ್ಪ ಇದು?
ಎರಡನೇ ಕರ ಸರ್ ಇದು.
ಎರಡನೇ ಕರ. ನೋಡ್ರಿ ಹಿಂಗಿದೆಪ್ಪ. ಹಾಲಿನ ಭರವಸೆಗಳು ಇವೆಲ್ಲ six seven eight ten plus ಹಿಂಗೆ ನೀವು ಹೆಂಗೆ ಮೇಯಿಸ್ಕೊಳ್ತೀರಾ ಹಂಗೆ. ತಲೆ ಹಿಡ್ಕೊ, ಹಂಗೆ ಹಂಗೆ ತಲೆ ಹತ್ತೈತೆ. ಓಕೆ, ಇದು ಏನು ರೇಟ್ ಏನಾಗುತ್ತಪ್ಪ?
ಎಂಬತ್ತೈದು ಹೇಳಿದೆ ಸರ್ ಇದಕ್ಕೆ.
ಎಂಬತ್ತೈದು, ಏಯ್ಟಿ ಫೈವ್. ಇದೆಲ್ಲ ಕೂಡ ಹಸುಗಳಿಗೆ ಬಿಡುವಿದೆ, ಏನು ಫಿಕ್ಸ್ ರೇಟ್ ಅಂತ ಅವ್ರು ಹೇಳಲ್ಲ, ನೀವು ಬಂದು ಹೆಚ್ಚು ಕಡಿಮೆ ಆಗುತ್ತೆ.
ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಬರ್ಬೇಕಿದ್ರಿಗೆ.
ಹೌದು ಅಂದ್ರೆ ಇದು ರೆಡನ್ಗೆ ಮಿಕ್ಸ್ ಇರುವಂತದ್ದು.
ನೋಡಿ ಸರ್, ಇದು ಆರಲ್ಲಿ ಇದು ಆರಲ್ಲು.
ಇಲ್ಲಿ ನೋಡ್ರಿ, ಗಿರ್ ಆಲ್ಮೋಸ್ಟ್ ಈಗ ಲಾಲ್ ಖಂಡ ಬರುತ್ತಲ್ಲ, ಲಾಲ್ ಖಂಡ ರೆಡನ್ ಎಚ್ ಎಫ್ ಗೆ ಕ್ರಾಸ್ ಆದಾಗ, ಆಮೇಲೆ ಗಿರ್ಲ್ಯಾಂಡೋ ಬ್ರೀಡ್ಗೆ ಇವೆಲ್ಲ ಸಮೀಪ ಇರುವಂತ ಹಸುಗಳಿವು. ಗಟ್ಟಿ ಜಾತಿಗೆ ಸೇರುವಂತ ಹಸು. ನಮ್ಗೇನಾದ್ರೂ ಒಂದು ಓಕೆ
ಬರ್ರಿ ಸರ್, ಸಾದಿ ಎಲ್ಲರ ಕೈ ಹಾಕಿ ಒದ್ದಿ ಅದು ಗಿದ್ದಿ ಅದು. ಹ್ಮ್.
ಈ ತರ ಹಾಲಿನ ಇಳುವರಿಗೆ ತುಂಬಾ ಗಟ್ಟಿ ಇರುವಂತದ್ದು. ಆಮೇಲೆ ಈ ಕಾಯಿಲೆ ಕಡಿಮೆ ಇಂಥ ಹಸುಗಳಿಗೆ.
ಪರ್ದೆ ಲೂಸ್ ಇದೆ ಸರ್.
ಹಾ, ಈಗ ನಮ್ಮ ದೇಶಿ ಮತ್ತೆ ವಿದೇಶಿ ಹಸುಗಳ ಸಮ್ಮಿಶ್ರದಿಂದ ಆಗಿರುವಂತ ಹಸುಗಳು ಇದು ನೋಡ್ರಿ.
ನೋಡಿ ಇನ್ನು ಎಷ್ಟು
ಹಿಂಗೆ ಕೋಡ್ ನೋಡಿದ್ರೆ ಅದು ಗೊತ್ತಾಗುತ್ತೆ ನಮ್ಗೆ ಗಿರಿಗೆ ಮಿಕ್ಸ್ ಇರುವಂತ. ಕಿವಿನೂ ಕೂಡ ಲೆಂತಿ, ಮುಂಭಾಗ ಹಣೆ, ಅದ್ರ ಕಣ್ಣು, ಇವೆಲ್ಲವೂ ಕೂಡ ಗಿರ್ನ ಸಂಕೇತಗಳು. ಇದು ಇದೆಯಲ್ಲ ರೆಡನ್ಗೆ ಹೆಚ್ ಎಫ್ ಆ ಪ್ಯಾಚಸ್, ಗಿರ್ಲ್ಯಾಂಡೋ ಬ್ರೀಡ್ ಸಮೀಪದಲ್ಲಿರುವಂತ ಪ್ಯಾಚಸ್ಗಳು ಇವೆಲ್ಲ. ಆಮೇಲೆ ಹಂಪು ಹಂಪು ಕಾಣಿಸ್ಕೊಂತದ್ದು ಹೆಚ್ ಎಫ್ ಇಷ್ಟೊಂದು ಹಂಪು ಕಾಣಿಸ್ಕೊಳೋದಿಲ್ಲ ನೋಡ್ರಿ. ಕರೆಕ್ಟ್ ತಲೆ ತಲೆ ತಪ್ಪ ಆಗತ್ತೆ ಹಿಂಗ ನೋಡ್ರಿ, ಹಿಂಗೆ ಈ ತರ ಈ ಕಡೆಯಿಂದ ತೋರಿಸ್ತೀನಿ ನಿಮ್ಗೆ. ತಲೆ ಹತ್ರ ಈಗಿಂದ ನನಗೆ. ಹಾಂ, ಏನ್ ರೇಟ್ ಹೇಳ್ತೀರಿ ಇಮ್ರಾನ್ ಇದು?
ಸರ್ ಇದು ರೇಟ್ ಹೇಳಲ್ಲ, ಇದ್ರಿಗೆ ಬರ್ಬೇಕು, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಇದು.
ಹಾ, ಇದು ಮಾತು.
ಇದ್ರಿಗೆ ಬರ್ಲಿ ಡೈರೆಕ್ಟ್ ಆಗಿ ಅವ್ರು ಹಿಡಿದ್ರೆ
ಯಾಕಂದ್ರೆ ಈಗ ಈಗ ಮೊಬೈಲ್ ಅಲ್ಲಿ ಅವರಿಗೆ ಕ್ಲೀನ್ ಆಗಿ ಕಾಣ ನೀಟಾಗಿ ಕಾಣಲ್ಲ.
ಹ್ಮ್, ಕಾಣಲ್ಲ.
ಇದ್ರಿಗೆ ಬಂದು ನೋಡಿದ್ರೆ ರೇಟ್ ಹೇಳದೆ.
ಹೌದು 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 ಹೌದು
ಆಮೇಲೆ ಏನಾಗುತ್ತೆ ರೈತರಿಗೆ, ಇಷ್ಟಕ್ಕಂದ್ರೆ ರೇಟ್ ಹೇಳ್ತಾರಲ್ಲ ಇವರು ಅಂತ ಅನಿಸುತ್ತೆ.
ಅನಿಸುತ್ತೆ.
ಎಷ್ಟು ಮುಗ್ಧ ಇದೆ ಅಂದ್ರೆ ಇದು
ಡೈರೆಕ್ಟ್ ಆಗಿ ಬರ್ಲಿ ನೋಡ್ರಿ ಸರ್.
ಇನ್ನೋಸೆಂಟ್ ಇದೆ, ಇನ್ನೋಸೆಂಟ್ ಇದೆ, ತುಂಬಾ ಇನ್ನೋಸೆಂಟ್ ಇದೆ.
ಭಾರಿ ಇನ್ನಸೆಂಟ್ ಇದೆ.
ಇಲ್ಲಿ ನೋಡ್ರಿ, ಫ್ರೇಮ್ಗೆ ನಾನು ಹಿಂದೆ ಹೋಗ್ತಿದ್ದೀನಿ, ಝೂಮ್ ಮಾಡಿಲ್ಲ.
ಇದೇ ತರದಲ್ಲಿ ಬೇರೆ ಗಿರ್ ಹಸುಗಳಿಗೆ ಏನಾದ್ರು ನಾವ್ ಈ ತರ ಮಾಡಕ್ ಹೋದ್ರೆ
ಹೌದು, ಹೆಂಗಿದೆ? ಚೆನ್ನಾಗಿದೆ ಅಲ್ಲ? ಇದು ಪಕ್ಕಾ ನಮ್ಗೆ ಹಸುಗಳು ರೈತರ ಕೊಟ್ಟಿಗೆಗೆ ಹೆಂಗೆ ಸೆಟ್ ಆಗ್ತವೆ ಅಂದ್ರೆ ಇವೆಲ್ಲ ಭಾರಿ ಚೆನ್ನಾಗಿ ಸೆಟ್ ಆಗ್ತವೆ. ಗಿರ್ರಿಗೆ ಏನ್ ಬರುತ್ತೆ ಅದೇ ತರ ಲಾಲ್ ಕಂದ ಕರೆಕ್ಟ್ ಆಗಿರುವಂತದ್ದು. ರೆಡಿಶ್ ನಿಪ್ಪಲ್ ಸ್ಮೂತ್ ನ ಸಂಕೇತ ಇದು. ಆಮೇಲೆ ಅಡರ್ ಕೂಡ ರೆಡಿಶ್ ಮತ್ತು ಪಿಂಕ್ ಮಿಕ್ಸ್ ಬರುತ್ತೆ ಅಡರ್.
ಎರಡನೇ ಕರು ಸರ್ ಇದು, ನಾಲ್ಕಲ್ಲಿದೆ.
ಎರಡನೇ ಕರು ಅಂತ ನೋಡ್ರಿ, ನಾಲ್ಕಲ್ಲು ಎರಡನೇ ಕರು. ಎರಡು ನಿಮಿಷ ವಿಡಿಯೋ ಇದ್ರದ್ದೇ ಆಯ್ತು, ಇದ್ರ ಹೊಗಳೋದ್ರೆ <laughs> ಚೆನ್ನಾಗಿದೆ ಅಂತ ಹೇಳಿ.
ಹಾ, ಚಚ್ಚಲು ಅಂತ ಚಚ್ಚಲು ಒಂದು ಒಂಬತ್ತು ಲೀಟರ್ ಕರೆದಿದೆ.
ಹಾ ನೋಡಿ, ಓಕೆ,
ಇದು ಎಳ್ಳೆ ಕರ ಸರ್ ಇದು.
ಈಗ ಎರಡನೇದು ಈಗ.
ಮೇಸ್ ಚಂದ ಮೇಸ್ರಿ, ಇನ್ನು ಕೊಬ್ಲಿ.
ಹಾ, ಇದು ಚೆನ್ನಾಗಿರುತ್ತೆ ಅದು, ಮೇವಿಗೆ ಏನು ಕೊರತೆ ಇಲ್ಲ ಅದಕ್ಕೆ.
<laughs> ನನಗ್ ಕೊಟ್ಟಿಗೆ ಇದ್ದಿದ್ರೆ ನಾನು ಇದನ್ನ ಹಿಂದೆ ಹಿಡ್ಕೊಂಡು ಹಿಡ್ಕೊಂಡ್ಬಿಡ್ತಾ ಇದ್ದೆ ನಾನು. <laughs> ನಿನ್ನೇನು ನನ್ನ ತಮ್ಮನು ನಾನು ಅದು ಮಾತಾಡ್ತಿದ್ವಿ ಮಾರ್ಕೆಟ್ ಅಲ್ಲಿ, ನಮ್ಗೆ ಒಳ್ಳೆ ಸಿಕ್ಬಿಟ್ಟಿದ್ರೆ ನಾವು ಸಾಕೋಬಹುದು, ಒಳ್ಳೆ ಚೆನ್ನಾಗಿರೋ ಅಂತ.
ಭಾರಿ ಈಗ ಕ್ಲೀನ್ ಆಗಿದು ಸರ್ ಇದು. ಸರ್ ಇದು ಕ್ಲೀನ್ ಆಗಿ ನಮ್ಮ ನಮ್ಮ ಮನುಷ್ಯರ ಜೊತೆಗೆ ಕ್ಲೀನ್ ಆಗಿ ಅಡಿಕ್ಟ್ ಆಗ್ಬಿಟ್ರೆ ಹಿಂದೆ ಹಿಂದೆ ಬರುತ್ತೆ.
ಹಾ ಹೌದು ಹೌದು, ಫ್ರೆಂಡ್ಲಿ ಇದು. ಹೌದು, ಅದು ಪ್ಲಸ್ ಪಾಯಿಂಟ್.
ಭಾರಿ ಫ್ರೆಂಡ್ಲಿ.
ಹೌದು, ಫ್ರೆಂಡ್ಲಿ ಇದು.
ಹಾಕಿ
ಎಷ್ಟು ಆಲಸಿತ್ತಂದ್ರೆ ಮನುಷ್ಯನಿಗೆ ಚೆನ್ನಾಗಿ
ಹ್ಮ್, ಭಾರಿ ಇಷ್ಟಪಡುತ್ತೆ ಗಿರ್ರು ಕಾಂಕ್ರೀಜ್ ಏನಿದಾವೆ ಇವೆಲ್ಲ ಮನುಷ್ಯರಿಗೆ ತುಂಬಾ ಅಡಿಕ್ಟ್ ಆಗ್ತವೆ ಇವು.
ಅಡಿಕ್ಟ್ ಆಗಿರ್ತಾರೆ, ಅಡಿಕ್ಟ್ ಆಗ್ತಾರೆ.
ಕರೆಕ್ಟ್ ಹೇಳಿದೆ ನೋಡ್ರಿ, ನಮ್ ಕಾರಿಗ್ನವ್ರ ಸಾಹುಕಾರ ಕರೆಕ್ಟ್ ಹೇಳಿದ್ರು.
ಹೋಯಕ್ ಪಡಿ ಪೊಗ್ಲಿಂಗ್ ಬೋಡಿ ಚಾರ್.
ಗೋಡಿ ರೆಡೆನ್ ರೆಡೆನ್ ಎಚ್ ಎಫ್.
ಹಾಂ, ರಿಟರ್ನ್ ಎಚ್ ಎಫ್ ನಾಲ್ಕಲ್ಲು.
ಇತ್ತೀಚೆಗೆ ಇದೇ ಇದೇ ರೆಡ್ ಎನ್ ಎಚ್ ಎಫ್ ಬುಲ್ಗೆ ಜರ್ಸಿಗೆ ಕ್ರಾಸ್ ಮಾಡಿಸ್ತಾ ಇದಾರೆ.
ಹ್ಞೂ ಹ್ಞೂ ಸರ್, ಇನ್ನೊಂದು ಹದಿನೈದು ದಿವಸ ಟೈಮ್ ಇದೆ ಸರ್ ಇದು.
ಅದು ಕೂಡ ಭಾರಿ ಚೆನ್ನಾಗಿ ಬರ್ತಾ ಇದಾರೆ. ಹದಿನೈದು ದಿವಸ.
ನಾಲ್ಕಲ್ಲು ನಾಲ್ಕಲ್ಲಿ ಫಸ್ಟ್ನೇ ಕರ, ಇನ್ನು ಹದಿನೈದು ದಿವಸ ಟೈಮ್ ಇದೆ.
ಎಷ್ಟನೇ ಸಲ? ನಾಲ್ಕಲ್ಲ, ಫಸ್ಟ್ನೇ ಕರ. ಟೈಮ್ ಇದೆ. ಏನ್ ರೇಟ್ ಆಗುತ್ತಪ್ಪ ಇದು?
ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತೀವಿ ಸರ್ ಇದಕ್ಕೆ.
ಅರವತ್ತೈದು. ಇದು ಕೂಡ ಶಾರ್ಟ್ ನಿಪ್ಪಲ್ಸ್ ಇರುವಂತವು,
ಹ್ಞೂ ಸರ್, ನಾಲ್ಕಲ್ಲು.
ಶಾರ್ಟ್ ನಿಪ್ಪಲ್ಸ್ ನಾಲ್ಕಲ್ಲು. ಏನಪ್ಪಾ ಇಷ್ಟೊಂದು ಹಸುಗಳು ಪರಿಚಯ ಮಾಡಿಕೊಟ್ಟಿದ್ರೆ ಜನ ನೋಡಿ ಖುಷಿ ಆಗ್ಬೇಕು, ಸುಸ್ತಾಗ್ಬೇಕು, ಏ ಎಷ್ಟೊಂದು ಹಸುಗಳು ಇದಾವೆ ಇವು ಅಂತೇಳಿ. ಯಾವ್ದು ಮಾರ್ಕೆಟಿಂಗ್ ಬಂದಂಗ ಆಯ್ತು ಇವತ್ತು.
ಚೆನ್ನಾಗಿದೆಯಪ್ಪ. ಹಾಲಿಂದು ಎಲ್ಲ ನೀವು ಹೇಗೆ ಮೇಯಿಸ್ತೀರ ಹಾಗೆ ಫೈವ್ ಪ್ಲಸ್ ಸಿಕ್ಸ್ ಪ್ಲಸ್ ಹೀಗಿರುತ್ತೆ. ರೇಟ್ ಏನಂದ್ರಲ್ಲ?
ಅರವತ್ತೈದು ಹೇಳ್ತೀವಿ ಸರ್ ಇದಕ್ಕೆ.
ಕೇವಲ ಸಿಕ್ಸ್ಟಿ ಫೈವ್.
ನಾಲ್ಕಲ್ ಪಡ್ಡೆ.
ನಾಲ್ಕಲ್ ಪಡ್ಡೆ ಅರವತ್ತೈದು ಸಾವಿರ ರೆಡಿ ಐತೆ ನೋಡ್ರಿ. ಇಲ್ಲೊಂದು ಎಚ್ ಎಫ್ ಕ್ರಾಸ್ ಇದೆ, ನಾಲ್ಕಲ್ಲಲ್ಲಿದೆ ಅಂತೆಪ್ಪ.
ನಾಲ್ಕಲ್ಲು.
ಕರು ಹಾಕಿದೆ. ಎಷ್ಟನೇ ಆತ್ ಕರು ಹಾಕಿ?
ಕರು ಹಾಕಿ ಇವತ್ತಿಗೆ ನಾಲ್ಕು ದಿವಸ ಆಯ್ತು. ಕರ ಇಲ್ಲಿದೆ.
ನಾಲ್ಕು ದಿವಸ. ಎಷ್ಟು ಲೀಟರ್ ಕೊಡ್ತೀವಿ ಹಾಲಿಗೆ?
ದೀಪ ನಾಲ್ಕು ಬರ್ತಿದೆ.
ಗೀಬಿಂದು ನಾಲ್ಕು ಅಂತ ಹೇಳಿದ್ರೆ ಎಂಟು ಲೆಕ್ಕ, ಏಳು ಎಂಟು ಲೆಕ್ಕ ಹಾಲು ಕೊಡುತ್ತೆ ಅಂತ.
ನಾಲ್ಕು ನಾಲ್ಕಲ್ಲ ಇದೆ.
ಹ್ಮ್ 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 ಎಚ್ ಎಫ್ ಕಾಂಕ್ರೀಟ್ ಮಿಕ್ಸ್ ಇರೋಂಥದ್ದು. ಏನ್ ರೇಟ್ ಹೇಳ್ತೀರಿ ಇದನ್ನ?
ಇದಕ್ಕೆ ಅರವತ್ತೈದು ಹೇಳ್ತೀವಿ ಸರ್.
ಕರು ಅದ್ರದ್ದೇನಾ?
ಹ್ಞೂ ಸರ್, ಅದ್ರದ್ದೇ. ಇವತ್ತಿಗೆ ನಾಲ್ಕು ಐದು ದಿವಸ ಆಯ್ತು ಕರ ಹಾಕಿ.
ಸಿಕ್ಸ್ಟಿ ಫೈವ್
ಹ್ಞೂ ಸರ್.
ನೋಡ್ರಪ್ಪ, ಕರು ಅದ್ರದ್ದೇ. ಸಿಕ್ಸ್ಟಿ ಫೈವ್ ಒಂದು ಸಿಕ್ಸ್ಟಿ ಬಂದ್ರೆ ಕೇಳಿ ನೋಡ್ರಿ. ನಾನು ಈಗೇನೋ ಕೇಳಿದ್ರೆ ಒಂದು ಐವತ್ತೈದು ಹಿಂಗೆ ಕೇಳ್ತಾರಲ್ಲ, ಹೆಂಗ್ ಸೆಟ್ ಆಗುತ್ತೇನಪ್ಪ, ಕೊಡಕ್ಕಾಗುತ್ತಾ?
ಅವ್ರು ಬಂದ್ಮೇಲೆ ಹೆಚ್ಚು ಕಮ್ಮಿ ಹಾಕಾರ ಸರ್. ಅವರು ಇದ್ರಿಗೆ ಬಂದು ಕೇಳ್ಬೇಕು ಸರ್ ಅವರು.
ಹಾ, ಐವತ್ತು ಐವತ್ತೈದು ಅಂತಾರೆ.
ಅವ್ರ ಮೊಬೈಲಲ್ಲಿ ನೋಡೋಕು ಡೈರೆಕ್ಟಾಗಿ ಬಂದು ನೋಡ್ಬೇಕು ಸರ್ ಅವರು.
ಹಾ, ಅದು ಓಕೆಪ್ಪ.
ಡೈರೆಕ್ಟಾಗಿ ಬಂದು ಕೆಸ್ಲ ಕೈ ಇಟ್ಟು.
ಜಸ್ಟ್ ಇದು ಹಸುಗಳು ಬಂದಿದ್ದಾವೆ ಅಂತ ಇದೊಂದು ಮಾಹಿತಿ ಅಷ್ಟೇ. ನಿಮ್ಗೆ ಏನೇ ಬೇಕು ಅಂದ್ರೆ ನೇರವಾಗಿ ಭೇಟಿ ಮಾಡ್ರಿ, ಹಸು ನೋಡ್ರಿ, ಕೊಂಡ್ಕೊಳ್ರಿ, ಖರೀದಿ ಮಾಡ್ಕೊಳ್ರಿ. ಇಮ್ರಾನ್, ನಿಮ್ಮ ನಂಬರ್?
ಎಪ್ಪತ್ನಾಲ್ಕು ಎಂಬತ್ಮೂರು ಅರವತ್ತು ತೊಂಬತ್ತು ನಲವತ್ತೆರಡು ಸರ್.
ಹಾ ಹಾ ಸೊ ಇದು ಇಮ್ರಾನ್ ಅವ್ರ ನಂಬರು. ತ್ಯಾವಣಿಗೆ ಬರ್ಬೇಕು ಅಂದ್ರೆ ಹೆಂಗ್ ಬರ್ಬೇಕು, ಅಡ್ರೆಸ್ ಹೇಳ್ಬೇಕು.
ನೀವು ಹಿಂಗೆ ದಾವಣಗೆರೆಯಿಂದ ಬರ್ಬೋದು, ಈ ಕಡೆ ಚನ್ನಗಿರಿಯಿಂದನೂ ಬರ್ಬೋದು, ಸಂತೆ.
Main road,
ಹ್ಞೂ ಸರ್, ಮೇನ್ ರೋಡ್ ಪಕ್ಕನೇ, ಸುರಭಿ ಹೋಟ್ಲು ಪಕ್ಕ ಇರೋದು ಸರ್ ನಾವು.
Surabhi hotel Tyavanige ಪಕ್ಕದಲ್ಲಿರುವಂತ ಅದು.
ಮೇನ್ ಚಾನಲ್.
ಸ್ನೇಹಿತರೆ, ಇಪ್ಪತ್ತೇಳು ಕಿಲೋಮೀಟ್ರು. ಓಕೆ ಓಕೆ ಇಪ್ಪತ್ತೇಳು ಕಿಲೋಮೀಟ್ರು ಸುತ್ತಳತೆ ದಾವಣಗೆರೆಯಿಂದ. ಅಂದ್ರೆ ಹಸು ಖರೀದಿ ಒಂದು ಆಗ್ತಾ ಇದೆ.
ಏಯ್.
ಖರೀದಿ ಆಯ್ತಾ? ಕೇಳ್ತಿದೆ.
ಇಪ್ಪತ್ತು ದಿವಸ ಅಂದ್ರೆ ಅಲ್ಲ, ಇಪ್ಪತ್ತು ದಿವಸ ನಿನ್ ಮನ್ಸಲ್ಲಿದ್ರೆ ಒಂದು ಮೂವತ್ತೇನೆ ಅಲ್ಲ, ಅದು ಒಂದು ಮೂವತ್ತು ರೀ.
ಬೇಡ.
ಅಲ್ಲಲ್ಲ, ಬ್ಯಾಡಲ್ಲ, ಅದು ಒಂದು ಮೂವತ್ತು ರೂಪಾಯಿ.
ಕೈ ಬುಲ್ಲಂಗ್ ಕೊಡ್ತೀವಿ.
ಅದು ಒಂದ್ ವಾರ ನಿನ್ನ ಹತ್ರ ಇದ್ರೆ
ಏ, ಅವ್ರು ಹಿಂಗ್ ಅಂದಾರ ಅಜ್ಜ, ಹಿಂಗ್ ಅಂದಾರೆ ಅಂದನ ಅಂದನೆ.
ಅದು ಒಂದು ಮೂವತ್ತೇಳು, ಒಂದು ಮೂವತ್ತೇಳೆ ಅದು ಇರ್ಬೇಕು ಒಂದ್ ವಾರ.
ಅಜ್ಜ ಹೇಳಿದೀನಿ ಕೊಡೋದು ಐನೂರು ರೂಪಾಯಿ ಬಗ್ಗಿರ ಬಗ್ಲಿ ಏನಾರ.
ಹಾ ಸೌಕರ್ಯ ಹತ್ತು ರೂಪಾಯಿ ಕೇಳ್ರಿ, ಸಿಟ್ಟಲ್ಲ, ಹತ್ತು ರೂಪಾಯಿ ಕೇಳ್ರಿ ರೀ.
ಏ, ವ್ಯಾಪಾರ ಮಾಡೋದು ಹಿಡಿಯೋಣ ನೋಡಿ, ನಮ್ಮ ಸಾವ್ಕಾರನ ಹಿಡಿ.
ಸೌಕರ್ಯ ನಾನೇನ್ ಹೇಳ್ತಾ ಗೊತ್ತ್ರಿ?
ಹೌನ್ರಿ ಹೌನ್ರಿ
ಇವ್ರು ಅಜ್ಜ ಹೇಳಿದೀನಿ ಕೊಡೋದು ಐನೂರು ರೂಪಾಯಿ ಬಗ್ಗಿರ ಬಗ್ಲಿ ಏನಾರ.
ಹಾ ಸೌಕರ್ಯ ಹತ್ತು ರೂಪಾಯಿ ಕೇಳ್ರಿ, ಸಿಟ್ಟಲ್ಲ, ಹತ್ತು ರೂಪಾಯಿ ಕೇಳ್ರಿ ರೀ.
ಏ, ವ್ಯಾಪಾರ ಮಾಡೋದು ಹಿಡಿಯೋಣ ನೋಡಿ, ನಮ್ಮ ಸಾವ್ಕಾರನ ಹಿಡಿ.
ಸೌಕರ್ಯ ನಾನೇನ್ ಹೇಳ್ತಾ ಗೊತ್ತ್ರಿ?
ಹೌನ್ರಿ ಹೌನ್ರಿ.
ಇವ್ರು.